ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಕಾರ್ಮಿಕರ ಕಲ್ಯಾಣ ಮಂಡಳಿ ಉಪಾಧ್ಯಕ್ಷ ಜಿಎಸ್ ಮಂಜುನಾಥ್ ಮಾಡಿರುವ ಅಪಮಾನ ಖಂಡಿಸಿ ಸೋಮವಾರ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಬಿಜೆಪಿ ಮಂಡಲಾಧ್ಯಕ್ಷ ಪಿಎಂ ಮಂಜುನಾಥ್ ಮಾತನಾಡಿ, ಜಿಲ್ಲೆಯ ಹಿರಿಯೂರಿನಲ್ಲಿ ಮಾರ್ಚ್ ಹತ್ತರಂದು ನಡೆದ ಕಾರ್ಯಕ್ರಮದಲ್ಲಿ ಜಿಎಸ್ ಮಂಜುನಾಥ್ ದೇಶದ ಪ್ರಧಾನಿಯ ವಿರುದ್ಧ ಮಾತನಾಡುತ್ತಾ, ಮೋದಿ ನನ್ನ ಕೈಗೆ ಸಿಕ್ಕಲಿ, ಕಾಲಲ್ಲಿ ಇರುವುದನ್ನು ತೆಗೆದುಕೊಂಡು ಹೊಡೆಯುವೆ ಎಂದು ತುಚ್ಛವಾಗಿ ಮಾತನಾಡಿ ಪ್ರಧಾನಿ ಹುದ್ದೆಗೆ ಅಪಮಾನ ಮಾಡಿದ್ದಾರೆ. ಈ ಮಾತು ದೇಶದಲ್ಲಿ ಶಾಂತಿ ಕದಡುವ ಹೇಳಿಕೆಯಾಗಿದೆ ಎಂದು ಅವರು ಆರೋಪಿಸಿದರು. ಸಮಾಜದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗುವ ಸಾಧ್ಯತೆ ಇದ್ದು, ಈ ವ್ಯಕ್ತಿಯ ಹೇಳಿಕೆಯಿಂದ ಬಿಜೆಪಿ ಕಾರ್ಯಕರ್ತರಿಗೆ ಹಾಗೂ ಪ್ರಧಾನಿ ಅಭಿಮಾನಿಗಳಿಗೆ ನೋವುಂಟಾಗಿದೆ. ಸಂವಿಧಾನ ಹುದ್ದೆಯಾಗಿರುವ ಪ್ರಧಾನಿಯ ಬಗ್ಗೆ ಅಗೌರವ ತೋರಿಸಿ ನಿಂದನೆ ಮಾಡಿರುವ ಜಿಎಸ್ ಮಂಜುನಾಥ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ ಮನವಿ ಪತ್ರವನ್ನು ತಹಶೀಲ್ದಾರ್ ಶಂಕರಪ್ಪ ಅವರಿಗೆ ನೀಡಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಧಿಕ್ಕಾರ ಧಿಕ್ಕಾರ, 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 ಧಿಕ್ಕಾರ.
ಕಾರಣ ಇಷ್ಟೇ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳು, ಇಡೀ ವಿಶ್ವದಾದ್ಯಂತ ಹೆಸರಾಗಿರೋಂಥ ಪ್ರಧಾನಿಗಳು, ಇಂಥ ವಿರುದ್ಧವಾಗಿ ಇವತ್ತು ಹಿರಿಯೂರಿನಲ್ಲಿ ಜಿ ಎಸ್ ಮಂಜುನಾಥ್ ಅಂತ ಅಂದ್ರೆ ಕಾಂಗ್ರೆಸ್ನ ಏನು ಕಾರ್ಮಿಕ ಕ ಮಂಡಳಿಯ ಇತ್ತೀಚೆಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂತ ಮಂಜುನಾಥ್ ಪ್ರಧಾನಿಗಳ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತ್ ಮಾತಾಡೋಂಥ ನಾವೆಲ್ಲರೂ ಸಮೇತ ಪತ್ರಿಕೆಯಲ್ಲಿ, ಟಿವಿಯಲ್ಲಿ ನೋಡಿದೀವಿ. ಖಂಡಿತ ಇದು ಯಾರು ಸಹಿಸಲಾಗಂತ ವಿಚಾರ. ಇವತ್ತು ಅವ್ರದೇ ಪ್ರಧಾನಿ ಇರಬೇಕಾದ್ರೂ ಸಮೇತ ಒಬ್ಬೇ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಸಮೇತ ಅವಹೇಳನಕಾರಿಯಾಗಿ ಮಾತಾಡೋದು ಇತಿಹಾಸದಲ್ಲಿ ಇಲ್ಲ. ಅಂಥದ್ರೊಳಗೆ ಇವತ್ತು ಇಂಥ ಜಿ ಎಸ್ ಮಂಜುನಾಥ್ನಂತವ್ರು, ಯಾಕಂದ್ರೆ ಇದು ಅವ್ರ ಬರೀ ಜಿ ಎಸ್ ಮಂಜುನಾಥನ ಮಾತಲ್ಲ, ಇದು ಅವರ ಪಕ್ಷದ ಚೀಫ್ ಮಿನಿಸ್ಟರ್ ಆದಂತ ಸಿದ್ದರಾಮಯ್ಯನ ಮಾತು. ಯಾಕಂದ್ರೆ ಸಿದ್ದರಾಮಯ್ಯ ಸಂಸ್ಕಾರಯುತವಾಗಿ ಮಾತಾಡಿದ್ರೆ ಅವರ ಶಿಷ್ಯರು ಸಮೇತ ಇವತ್ತು ಸಂಸ್ಕಾರಯುತವಾಗಿ ಮಾತಾಡ್ತಿದ್ರು. ಯಾ ಸಿದ್ದರಾಮಯ್ಯನ ಮಾತೇ ಇವತ್ತು ಅವ್ರ ಶಿಷ್ಯರೆಲ್ಲರೂ ಸಮೇತ ಕಲ್ತ್ಕೊಂಡಿರೋ ಪರಿಣಾಮವಾಗಿ ಜಿ ಎಸ್ ಮಂಜುನಾಥ್ ಇಂಥ ತುಚ್ಛವಾಗಿ ಮಾತಾಡಿದಾನೆ. ಖಂಡಿತವಾಗೂ ಮೊಳಕಾಲ್ಮೂರಿನ ಇಷ್ಟು ಕಾರ್ಯಕರ್ತರ ಪರವಾಗಿ ನಮ್ಮ ಬೇಡಿಕೆ ಇಷ್ಟೇ, ಇಲ್ಲಿ ಭಾರತವನ್ನ ಬಂಧಿಸಬೇಕು ಮತ್ತು ಏನು ಅವನು ಬಹಿರಂಗವಾಗಿ ಕ್ಷಮೆ ಯಾಚನೆ ಮಾಡೋ ತನಕ ಯಾವುದೇ ಕಾರಣಕ್ಕೆ ಅವನು ಬಿಡುಗಡೆ ಮಾಡಬಾರ್ದು ಅಂತ ಎಲ್ಲರ ಪರವಾಗಿ ನಾವು ಕೇಳ್ತಿದ್ದೀವಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.